ಅರಣ್ಯ ಕಾಯ್ದೆಗಳು, section four, section seventeen, Kasturirangan ವರದಿ, ಈ ಕಾಯ್ದೆಗಳಿಂದಾಗಿ ಅಲ್ಲಿನ ಮೂಲ ನಿವಾಸಿಗಳು ಸಾಕಷ್ಟು ಸಂಕಷ್ಟ ಎದುರಿಸ್ತಿದ್ದಾರೆ. ಅವರ ಈ ಸಂಕಷ್ಟ ಅವರ ಬದುಕನ್ನು ಕಳ್ಕೊಳ್ಳುವಂತ ಮಟ್ಟಕ್ಕೆ ಈಗ ಮುಂದುವರೆದಿದೆ. ಅನೇಕ ಈ ಏನ್ ಕಾಯ್ದೆಗಳು ಅವೈಜ್ಞಾನಿಕವಾಗಿ ಈ ಕಾಯ್ದೆಗಳು ಜಾರಿಗೆ ಸರ್ಕಾರ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪ್ರಯತ್ನ ಮಾಡ್ತಿದೆ. ಈ ಕಾಯ್ದೆಗಳು ಜಾರಿ ಆದ್ರೆ ಮಲೆನಾಡಿನ ಮೂಲ ನಿವಾಸಿಗಳು, ಕಾರ್ಮಿಕರು ಹಾಗೂ ರೈತರು ತಮ್ಮ ಬದುಕನ್ನು ಕಳೆದುಕೊಳ್ಳ ಕಳೆದುಕೊಳ್ಳಿರ್ತಾರೆ. ಹಾಗೆ ಇತ್ತೀಚೆಗೆ ಸರ್ಕಾರಗಳು ಏನು ಒತ್ತುವರಿ ತೆರವು ಅನ್ನುವಂತ ಒಂದು ಆದೇಶ ಮಾಡ್ತಿದ್ದಾರೆ. ಮಲೆನಾಡಿನ ನಾವು ಪ್ರಕೃತಿಯನ್ನು ಉಳಿಸ್ಬೇಕು ಮತ್ತು ಬೆಳೆಸ್ಬೇಕು, ಅದನ್ನ ಕೆಲಸ ನಮ್ಮ ಪೂರ್ವಜರ ಕಾಲದಿಂದ ಮಾಡಿದ್ದೇವೆ. ನಾವ್ಯಾರು ದೊಡ್ಡ ದೊಡ್ಡ ಒತ್ತುವರಿ ಮಾಡಿರುವಂತಹ ಬಂಡವಾಳಶಾಹಿಗಳು ಮತ್ತೆ ಭೂದಾಹಿಗಳ ಪರ ಅಲ್ಲ. ಜೀವನೋಪಾಯಕ್ಕಾಗಿ ಯಾರು ಸಣ್ಣ ಮಟ್ಟದ ಒತ್ತುವರಿಯನ್ನು ಮಾಡಿದ್ದಾರೆ ಅವರ ಪರ ನಮ್ಮ ಸಮಿತಿ ಕೆಲಸ ಮಾಡ್ತಿದೆ. ಆ ತಾವೆಲ್ಲರೂ ಗಮನಿಸಿರ್ಬೋದು, ಮಲೆನಾಡಿನಲ್ಲಿ ಕಳೆದ ವರ್ಷ ಕೆಲವು ವರ್ಷಗಳಿಂದ ವಿಪರೀತ ಮಳೆ ಆಗ್ತಿದೆ. ಮಳೆ ಮತ್ತೆ ಬೇಸಿಗೆಯಲ್ಲಿ ವಿಪರೀತ ಏನು ಬಿಸಿಲಿದೆ. ಈ ಕಾರಣದಿಂದ ಸಾಕಷ್ಟು ರೈತರ ಫಸಲುಗಳು ಹಾನಿಯಾಗಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿನ ರೈತರು ಜೀವನ ಮಾಡೋ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಅದಲ್ಲದೆ ಅಡಿಕೆ ಅಲ್ಲಿನ ಮೂಲ ಆದಾಯದ ಮೂಲ ಅಡಿಕೆ ಬೆಳೆಗೆ ಎಲೆ ಚುಕ್ಕಿ ರೋಗ ಮತ್ತೆ ಹಳದಿ ಎಲೆ ರೋಗ, ಈ ರೋಗಗಳು ಬಾಧಿಸ್ತಾ ಇರೋದ್ರಿಂದ ಅಡಿಕೆಯಲ್ಲಿ ಫಸಲು ಕಡಿಮೆ ಆಗಿದೆ. ಈ ಕಾರಣಕ್ಕೋಸ್ಕರ ರೈತ ಆರ್ಥಿಕ ಸಬಲತೆಗೋಸ್ಕರ ಸಣ್ಣ ಪುಟ್ಟ ಒತ್ತುವರಿ ಒತ್ತುವರಿ ಅಂದ್ರೆ ಸರ್ಕಾರಿ ಜಮೀನಿನಲ್ಲಿ ಅವನು ಸಾಗುವಳಿ ಮಾಡಿ ಅವನ ಜೀವನ ನಡೆಸ್ತಾ ಇದ್ದಾನೆ. ಅದನ್ನ ತೆರವು ಮಾಡಬೇಕು ಅನ್ನುವಂತ ಆದೇಶವನ್ನು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಹಾಗೂ ಸರ್ಕಾರಗಳು ಮಾಡ್ತಿದೆ. ಇದನ್ನ ಮಾಡಿದ್ರೆ ಅಲ್ಲಿಯ ಜನ ಬದುಕು ಕಳ್ಕೊಳ್ತಾರೆ. ಆ ಕಾರಣಕ್ಕೋಸ್ಕರ ಮಲೆನಾಡಿನ ರೈತರ ಪರವಾಗಿ, ಮಲೆನಾಡಿನ ಯಾರು ಬಡವರಿದ್ದಾರೆ, ಯಾರು ಸಣ್ಣ ರೈತರಿದ್ದಾರೆ, ಅವರು ಜೀವನೋಪಾಯಕ್ಕಾಗಿ ಯಾರ್ಯಾರು ಒತ್ತುವರಿಯನ್ನು ಸಾಗುವಳಿ ಮಾಡ್ಕೊಂಡಿದ್ದಾರೆ ಅವ್ರ ಪರ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಮಲೆನಾಡು ರೈತ ಮತ್ತು ಕಾರ್ಮಿಕ ಹಿತರಕ್ಷಣಾ ಸಮಿತಿ ಇದುವರೆಗೆ ಕೆಲಸ ಮಾಡ್ತಿದೆ. ಅದರ ಮುಂದಿನ ನಿಲುವು ಮತ್ತೆ ಹಕ್ಕೊತ್ತಾಯಗಳನ್ನ ನಮ್ಮ ಸಮಿತಿಯ ಸಂಚಾಲಕರ, ಮಲೆನಾಡು ಉಳಿಸಿ ಅಭಿಯಾನದ ಸಂಚಾಲಕರಾದ ಕೆ ಎಲ್ ಅಶೋಕ್ ಅವರು ತಿಳಿಸ್ತಾರೆ.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈ ನಮ್ಮ ಜೊತೆಗೆ ನಮ್ಮ ಮಲೆನಾಡು ಮಲೆನಾಡವರು ಮತ್ತು ಭೂಮಿ ವಸತಿ ಉಳಿಸಿ ಹೋರಾಟದ ಭೂಮಿ ಮತ್ತು ವಸತಿ ವಂಚಿತರ ವೇದಿಕೆಯ ಬಹಳ ಹಿರಿಯ ಹೋರಾಟಗಾರ ಸಿರಿಮನೆ ನಾಗರಾಜ್ ಅವರು ಇದ್ದಾರೆ. ಅವರು ಕೂಡ ಅವರಿಗೂ ನಮ್ಮ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೀವಿ. ಮತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಮತ್ತು ನಮ್ಮ ಈ ಒಂದು ಅಭಿಯಾನದಲ್ಲಿ ತೊಡಗಿಕೊಂಡಿರುವ ಬಾಬು ಅವರು, ನಾಗೇಂದ್ರ ಅವರು ಇದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ನಮ್ಮ ಈ ಒಕ್ಕೂಟದಲ್ಲಿ ಅವರೆಲ್ಲ ಇದ್ದಾರೆ. ಈ ರೈತ-ಕಾರ್ಮಿಕ ಹಿತ ರಕ್ಷಣಾ ಸಮಿತಿ ಮಲೆನಾಡಿನ ಅಧ್ಯಕ್ಷರಾದ ಸುಂದರೇಶ್ ಅವರು ನಮ್ಮ ಪ್ರಮುಖ ಬೇಡಿಕೆಗಳನ್ನ ಹೇಳ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಗೆ ಈಗಾಗಲೇ ಪ್ರಸನ್ನ ಅವರು ಈ ರೈತ ಕಾರ್ಮಿಕ ಹೋರಾಟ ಸಮಿತಿ ಕಾರ್ಯದರ್ಶಿಗಳು, ಇವರಿದರ ಒಂದು ಒಂದು ಪೂರ್ವ ಪೀಠಿಕೆಯನ್ನ ಪ್ರಾಸಂಗಿಕವಾಗಿ ನಿಮ್ಮ ಮುಂದೆ ಇವರು ಹೇಳಿದ್ದಾರೆ. ಇಲ್ಲಿ ಕೂತಿರುವ ಕೆಲವು ಪತ್ರಕರ್ತರಿಗೆ ನಿಮ್ಗೆ ಮಲೆನಾಡು ಬಗ್ಗೆ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಆ ಕಡಿಮೆ ಗೊತ್ತಿರ್ಬೋದು ಅಥವಾ ಕೆಲವರಿಗೆ ಹೆಚ್ಚಿಗೆ ಗೊತ್ತಿರ್ಬೋದು. ಜುಲೈ ತಿಂಗಳಲ್ಲಿ ಭಾರಿ ಆರ್ಭಟದ ಮಳೆ ಬಂತು. ಇಲ್ಲಿ ಬೆಂಗಳೂರಿನಲ್ಲಿ ಬಾಬು ಅವರು ಈಗ ಹೇಳ್ತಿದ್ರು, ಇವತ್ತಿಗೂ ಕೂಡ ಟ್ಯಾಂಕರ್ ಅಲ್ಲಿ ನೀರನ್ನ ತರ್ತಾ ಇದ್ದಾರೆ. ಆ ಕಡೆಗೆ ಮಳೆ ಹೆಚ್ಚಿಗೆ ಆಗಿ ಮಳೆ ಸಾಕಪ್ಪ ಸಾಕು ಅನ್ನುವಷ್ಟು ಮಳೆ ಆ ಕಡೆಗೆ ಹೆಚ್ಚಿಗೆ ಆಗಿದೆ, ಈ ಕಡೆಗೆ ಕಡಿಮೆ ಆಗಿದೆ. ಕೋಲಾರ ಚಿಕ್ಕಬಳ್ಳಾಪುರಕ್ಕೂ ಕೂಡ ಇನ್ನೂ ಮಳೆ ಕಡಿಮೆ ಆಗಿರ್ಬೋದು. ಇದು ಈ ಒಂದು ಹವಾಮಾನ ವೈಪರೀತ್ಯ ಪ್ರತಿ ವರ್ಷವೂ ಆಗ್ತಾ ಇದೆ. ಇದಕ್ಕೆ ಗ್ಲೋಬಲ್ ವಾರ್ಮಿಂಗ್ ಇತ್ಯಾದಿಗಳು ಕಾರಣ ಇದೆ ಎಲ್ಲವೂ ಕೂಡ ಹೇಳ್ತಾರೆ. ಆದ್ರೆ ನಾವು ಇವತ್ತು ಈ ಸಮಿತಿ ಹೆಸರಲ್ಲಿ ಯಾಕೆ ಪತ್ರಿಕಾಗೋಷ್ಠಿಯನ್ನ, ನೀವು ಬನ್ನಿ ಇಲ್ಲಿಗೆ ಬನ್ನಿ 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 ಡೆಲಿಗೇಷನ್ ಬಂದಿರುವ ಅವಿನಾಶ್ ಅವಿನಾಶ್ ಆ ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಹೇಮಂತ್ ಸಕಲೇಶ್ಪುರ ಕೂಡ ಇದ್ದಾರೆ. ಸಕಲೇಶ್ಪುರದಿಂದ ಹೇಮಂತ್ ಮಲೆನಾಡು ಉಳಿಸಿ ಅಭಿಯಾನದ ಒಬ್ಬರು ಮುಖ್ಯ ವ್ಯಕ್ತಿ. ನಾವ್ ಯಾಕೆ ಮಾಡ್ತಿದ್ದೀವಿ ಅಂದ್ರೆ, ಬಹುಮುಖ್ಯವಾಗಿ ಇವತ್ತು ಮಲೆನಾಡು ಒಂದು ಬಿಕ್ಕಟ್ಟಲ್ಲಿ ಮುನ್ಸಾಗ್ತಾ ಇದೆ. ನೋಡ್ಲಿಕ್ಕೆ ಬಹಳ ಸುಂದರವಾಗಿ ಪರಿಸರ, ನಿತ್ಯ ಹರಿದ್ವರ್ಣದ ಕಾಡುಗಳು, ಪಶ್ಚಿಮ ಘಟ್ಟ, ಇಡೀ ಪ್ರಪಂಚದ ಏಳನೆಯ ಜೈವಿಕ ವೈವಿಧ್ಯ ಕೇಂದ್ರ ಇತ್ಯಾದಿಗಳನ್ನ ಎಲ್ಲವೂ ಹೇಳ್ತೀವಿ. ಇವತ್ತು ಜರೂರು ಯಾಕೆ ಬಂದಿದೆ ಅಂದ್ರೆ, ಈ ಮಲೆನಾಡಿನ ಪರಿಸರವನ್ನ ಮತ್ತು ಮಲೆನಾಡಿನ ಜನರ ಬದುಕನ್ನ ಎರಡನ್ನ ಉಳಿಸಿಕೊಳ್ಳುವಂತ ಜರೂರು ನಮಗೆ ಬಂದಿದೆ. ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು ಕೆಲವರು ಪರಿಸರ ತಜ್ಞರೇ ಪರಿಸರ ಮಾಡಿ ಇದು ಎಲ್ಲವೂ ಕೂಡ ಪರಿಸರ ನಾಶ ಆಗಿದೆ, ಜನರಿಂದ ರೈತರ ನಾಶ ಆಗಿದೆ ಅಂತ ಒಂದ್ ಕಡೆಗೆ, ಇನ್ನೊಂದ್ ಕಡೆಗೆ ಇಲ್ಲ ಇಲ್ಲ ಜನರು ಯಾರು ಒತ್ತುವರಿ ಮಾಡಿದರೆ ಎಲ್ಲರೂ ಕುಲ್ಲ ಮಾಡಬೇಕು, ನಮ್ಮ ಜನರು ಮಾತ್ರ ಇರಬೇಕು, ನಾವ್ ಹಾಗಲ್ಲ, ಜನರು ಉಳಿಬೇಕು ಪರಿಸರವೂ ಉಳಿಬೇಕು ಅನ್ನೋ ಪ್ರಮುಖ ಮತ್ತು ಕೇಂದ್ರ ಕಾಳಜಿ ನಮ್ಮ ಒಕ್ಕೂಟ. ಕೇಂದ್ರ ಕಾಳಜಿ ಪರಿಸರವೂ ಉಳಿಬೇಕು, ಜನರ ಬದುಕು ಉಳಿಬೇಕು. ಜನರ ಬದುಕು ಉಳಿದ್ರೆ ಮಾತ್ರ ಪರಿಸರ ಉಳಿತದೆ, ಪರಿಸರ ಉಳಿದ್ರೆ ಮಾತ್ರ ಜನರ ಬದುಕು ಉಳಿತದೆ ಅನ್ನೋದು ನಂಬರ್ ಒನ್. ನಂಬರ್ ಟೂ, ನಮಗೀಗಾಗಲೇ ಈಗಾಗಲೇ ಒತ್ತುವರಿ ಅಂತ ನಾವು ಕರೀಬಾರ್ದು ಅಂತ ನಮ್ಮ ಇಡೀ ಪತ್ರಿಕೆ ಹೇಳಿಕೆ. ನಮ್ಗೆ ರೈತರು ಸಾಗುವಳಿ ಮಾಡಿದ್ದಾರೆ, ಅವರು ಕೃಷಿ ಮಾಡಿದ್ದಾರೆ. ಸಾಗುವಳಿ ಮಾಡಿದ ಯಾವುದೇ ರೈತರನ್ನ ಅದನ್ನ ತೆರವು ಮಾಡಬಾರದು ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ. ಇದನ್ನು ಹಾಕಿದ್ದೀವಿ. ಮಲೆನಾಡಿನ ಮೂಲ ನಿವಾಸಿಗಳ ಬದುಕಿಗೆ, ಅಂದ್ರೆ ನೆಲವಾಸಿಗಳು, ಮೂಲ ನಿವಾಸಿಗಳು ಅಥವಾ ಅಲ್ಲಿ ಬದುಕು ಕಟ್ಕೊಂಡವರು ಸಾವಿರಾರು ವರ್ಷಗಳಿಂದ, ಅವರು ಈ ಒಂದು ಮಲೆನಾಡಿಗೆ ವಿರುದ್ಧವಾದಂತ ಅರಣ್ಯ ಕಾಯ್ದೆಗಳು ಯಾವುದಿದೆ, ಈ ಅರಣ್ಯ ಕಾಯ್ದೆಗಳನ್ನ ಹಿಂಪಡಿಬೇಕು. ಉದಾಹರಣೆ ಕಸ್ತೂರಿ ರಂಗನ್ ನೋಡಕ್ ಬಹಳ ಸುಂದರವಾಗಿ ಕೇಳುತ್ತೆ. ಕೆಲವರು ಮಾಧವ ಗಾಡ್ಗಿಲ್ ವರದಿ ಬಹಳ ರೊಮ್ಯಾಂಟಿಕ್ ಆಗಿ ಪ್ಯಾಷನೇಟ್ ಆಗಿ ಕೆಲವರು ಕಾಣ್ಬಿಡುತ್ತೆ. ಬಹಳ ಚೆನ್ನಾಗಿ ಸೂಪರ್ ಆಗಿದೆ ವರದಿ ಎಲ್ಲ ಜಾರಿ ಆಗ್ಬಿಟ್ರೆ ಉಳಿಯುತ್ತೆ. ಇನ್ನು ಸುಮಾರು ಜನ ಇನ್ನು ಹಲವಾರು ನಾಳೆ ಶಾಸಕ ಭವನದಲ್ಲಿ ನಾಲ್ಕು ಗಂಟೆಗೆ ಆ ಮೀಟಿಂಗ್ ಇದೆ. ಮಲೆನಾಡಿನ ಬೆಂಗಳೂರಿನಲ್ಲಿ ವಾಸ ಮಾಡಿರುವ ಮಲೆನಾಡಿನವರು ಮತ್ತು ಮಲೆನಾಡಿನ ಮಲೆನಾಡು ಅಂದ್ರೆ ಕೇವಲ ಚಿಕ್ಕಮಗಳೂರು ಜಿಲ್ಲೆ ಅಲ್ಲ, ಕೇವಲ ಕೊಡಗು ಅಲ್ಲ, ಕೇವಲ ಶಿವಮೊಗ್ಗ ಅಲ್ಲ, ಉತ್ತರ ಕನ್ನಡ ಅಲ್ಲ, ಅದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಸೇರಿದಂತೆ ಮಲೆನಾಡಿನ ಈ ಆ ಜಿಲ್ಲೆಗಳು, ಸ್ವಲ್ಪ ಚಾಮರಾಜನಗರ ಕೆಲವು ಪ್ರದೇಶಗಳು ಸೇರುತ್ತೆ. ಈ ಜಿಲ್ಲೆಗಳ ಒಂದು ಸಭೆಯನ್ನ, ಜನಪ್ರತಿನಿಧಿಗಳ ಸಭೆಯನ್ನು ಕೂಡ ನಾವು ನಾಳೆ ನಾಲ್ಕು ಗಂಟೆಗೆ ಶಾಸಕ ಭವನದಲ್ಲಿ ಕರೆದಿದ್ದೀವಿ. ಬಹುಮುಖ್ಯವಾಗಿ ನಮ್ಮ ಬೇಡಿಕೆಗಳನ್ನ ಇದರ ಸಮಿತಿ ಅಧ್ಯಕ್ಷರು ಹೇಳ್ತಾರೆ. ಮುಖ್ಯವಾಗಿ ಈ ಒತ್ತುವರಿ ಏನಿದೆ, ಒತ್ತುವರಿ ಅಂತ ನಾವೇನ್ ಹೇಳ್ತ ಹೇಳಾಗ್ತದೆ ಸರ್ಕಾರದ ಭಾಷೆಯಲ್ಲಿ, ಅರಣ್ಯ ಇಲಾಖೆ ಭಾಷೆಯಲ್ಲಿ, ಈ ತೆರವನ್ನ ನಾವು, ಈ ಒತ್ತುವರಿ ತೆರವನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದರ ಒತ್ತುವರಿ ಕುಲ್ಲವನ್ನ ಮಾಡಬಾರ್ದು. ಸಾಗುವಳಿದಾರನ್ನ ನೀವು ಒತ್ತುವರಿದಾರ ಅಂತ ಕರಿಬಾರ್ದು, ಅದನ್ನ ಅದನ್ನ ಮಾಡಬಾರ್ದು. ಎರಡನೇದು, ಜನವಿರೋಧಿ ಅರಣ್ಯ ಕಾಯ್ದೆಗಳನ್ನ ಹಿಂಪಡೆಯಲೇಬೇಕು. ಹಿಂಪಡೆಯಲೇಬೇಕಂದ್ರೆ ನೀವು ಮಾಡಿರುವಂತಹ ಸ್ಯಾಟಲೈಟ್ ಅಲ್ಲಿ ಯಾರು ಮಾಡ್ತಿದ್ದೀರಲ್ಲ, ಕಸ್ತೂರಿ ರಂಗನ್ನು ಮತ್ತು ಈ ಮಾಧವ ಗಾಡ್ಗಿಲ್ ಸ್ಯಾಟಲೈಟ್ ಮಾಡೋ ಮೂಲಕ ಯಾವ ವಿಜ್ಞಾನಿಗಳ ಹತ್ರ ಮಾಡ್ತೀರಾ ಆ ವರದಿ ಅಲ್ಲ. ಕೂಡಲೇ ಸರ್ಕಾರ, ನಾವು ಇವತ್ತು ಸಂಜೆನೂ ಕೂಡ ಸರ್ಕಾರದ ಬೇರೆ ಬೇರೆ ಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕಿದ್ದೀವಿ. ನಾವು ಇನ್ನೂ ಕೂಡ ಕೆಲವು ನಾಳೆ ಬೆಳಗ್ಗೆ ಏಳುವರೆಗೆ ಆ ಕಂದಾಯ ಮಂತ್ರಿಗಳಿದೆ. ಈಗಾಗಲೇ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದಂತವ್ರು ನಾಳೆ ನಮ್ಮ ಭೂಮಿ ವಸತಿ ಹಕ್ಕಿನ ವಿಷಯಕ್ಕೋಸ್ಕರ ನಮ್ಮ ಈ ಸಂಘಟನೆ ಒಳಗೊಂಡ ನಾವು ಕೂಡ ಅದರ ಆ ಪ್ರಾತಿನಿಧ್ಯದ ಪಾಲುದಾರ ಸಂಘಟನೆ, ಇದರ ಪ್ರಾತಿನಿಧಿಕ ಸಂಘಟನೆ ಆಗಿದ್ವಿ. ನಾವು ಕೃಷಿ ಇವ್ರನ್ನ ಕಂದಾಯ ಮಂತ್ರಿಗಳು ನಾಳೆ ಭೇಟಿ ಮಾಡ್ತಿದೀವಿ. ಇನ್ನೂ ದೊಡ್ಡ ನಿಯೋಗ ಸೇರಿ ಭೇಟಿ ಮಾಡ್ತಿದೀವಿ. ನಮ್ಮ ಉಸ್ತುವಾರಿ ಬೇ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಇದು ಮಾಡ್ತಾ ಇದೀವಿ, ಪರಿಸರ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಇದು ಮಾಡ್ತಿದೀವಿ, ಕೃಷಿ ಮಂತ್ರಿ ಭೇಟಿ ಮಾಡ್ಲಿಕ್ಕೆ ಇದು ಮಾಡ್ತಿದೀವಿ. ಆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಭೇಟಿ ಮಾಡ್ಬೇಕಿತ್ತು. ಅವರು ಸಿಂಧನೂರು ಮತ್ತು ರಾಯಚೂರಿಗೆ ಹೋಗುವಂತ ಕಾರ್ಯಕ್ರಮ ತುರ್ತಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಬಟ್ ನಾಳೆನೂ ಕೂಡ ಆ ಪ್ರಯತ್ನವನ್ನು ನಾವು ಆ ಮುಂದುವರಿಸ್ತೀವಿ. ಇವತ್ತು ನಾಳೆ, ಇವತ್ತು ಬೆಳಗ್ಗೆಯಿಂದ ಹಿಡಿದು ನಾಳೆ ರಾತ್ರಿ ತನಕ ಕೂಡ ಸರಣಿಯಾದಂತ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ. ಕೂಡಲೇ ಕೂಡಲೇ ಸರ್ಕಾರ ಮಾಧವ ಗಾಡ್ಗೀಳ್ ಕಸ್ತೂರಿ ರಂಗನಲ್ಲ, ಸರ್ಕಾರ ಮಲೆನಾಡಿನ ಪರಿಸರ ತಜ್ಞರು, ಮಲೆನಾಡಿನ ಅನುಭವ ತಜ್ಞರು, ಮಲೆನಾಡಿನಲ್ಲಿ ವಾಸ ಮಾಡ್ತಿರೋರು ಮತ್ತು ಸರ್ಕಾರದ ಪ್ರತಿನಿಧಿಗಳು ಮತ್ತು ಸರ್ಕಾರದ ಎಲ್ಲ ಇವರುಗಳು ಸೇರಿ ಒಂದು ತಜ್ಞರ ಸಮಿತಿಯನ್ನ ಮಾಡಿ ಭೂಮಿತಿ ಎಷ್ಟು ಎಕರೆ ಒತ್ತುವರಿ ಅಂದ್ರೆ ಎಷ್ಟು ಸಾವಿರ ಎಕರೆ ಇರಬೇಕು, ಒತ್ತುವರಿ ಅಂದ್ರೆ ಏನು, ಮತ್ತು ಜನರ ಬದುಕಿಗೋಸ್ಕರ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಜನರ ಬದುಕಿಗೋಸ್ಕರ ಸಾಗುವಳಿ ಮಾಡ್ಕೊಂಡಿದ್ದಾರೆ, ಅದರ ಮಿತಿ ಎಷ್ಟಿರಬೇಕು ಇತ್ಯಾದಿಗಳನ್ನ ವೈಜ್ಞಾನಿಕ ಅಧ್ಯಯನ ಮಾಡಲಿಕ್ಕೆ ಸರ್ಕಾರ ಕೂಡಲೇ ಒಂದು ಸಮಿತಿಯನ್ನ ಮಾಡಬೇಕಂತೇಳಿ ನಮ್ಮ ಎರಡನೆಯ ಅತಿ ದೊಡ್ಡ ಪ್ರಮುಖ ಬೇಡಿಕೆ. ಕೂಡಲೇ ಎಲ್ಲೋ ಬಂದಿರುವಂತ ವಿಜ್ಞಾನಿಗಳಲ್ಲ, ಮಲೆನಾಡಿನಲ್ಲಿ ವಾಸ ಮಾಡುವ ಸಾವಿರಾರು ವರ್ಷಗಳಿಂದ ವಾಸ ಮಾಡ್ತಿರುವಂತ ಜನರ ಪ್ರತಿನಿಧಿಗಳು, ಅಲ್ಲಿನ ರಾಜಕೀಯ ಪ್ರತಿನಿಧಿಗಳು, ಪರಿಸರ ತಜ್ಞರು ಎಲ್ಲರೂ ಸೇರುವಂತ ಒಂದು ಸಮಿತಿಯನ್ನು ರಚನೆ ಮಾಡಿ ಈ ಮಲೆನಾಡಿನಲ್ಲಿ ಜನರ ಬದುಕಿ ಅವರ ಬದುಕಿಗೋಸ್ಕರ ಸಾಗುವಳಿ ಮಾಡಿರೋದು ಬಿಟ್ಟಂತೆ ಐಷಾರಾಮಿ ಬದುಕು ಅಂದರೆ ಏನು, ರೆಸಾರ್ಟ್ಗಳನ್ನು ಮಾಡುವುದು ಅಥವಾ ಬೇರೆ ಯಾವುದೋ ಕಾರ್ಪೊರೇಟ್ ಕಂಪನಿಗಳು ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡು ಐಷಾರಾಮಿ ಬದುಕನ್ನು ಮಾಡ್ಕೊಂಡಿರೋ ಒತ್ತುವರಿನ ಕುಲ ಮಾಡಿ ಅಂತ ಹೇಳ್ತೀವ ಇತ್ಯಾದಿಗಳು. ಭೂಮಿತಿ ಕಾಯ್ದೆ ಏನು ಹೇಳುತ್ತೆ, ಅರಣ್ಯ ಹಕ್ಕು ಕಾಯ್ದೆ ಭೂಮಿತಿ ಅಂದ್ರೆ ಏನು ಅಂತ ಹೇಳುತ್ತೆ ಇತ್ಯಾದಿಗಳ ಬಗ್ಗೆ ಒಂದು ವೈಜ್ಞಾನಿಕವಾದಂತಹ ಅಧ್ಯಯನ ಮಾಡಲಿಕ್ಕೆ ಒಂದು ಕಮಿಟಿಯನ್ನು ಸರ್ಕಾರ ಇಮಿಡಿಯೇಟ್ ಆಗಿ ಮಾಡಬೇಕು ಅನ್ನೋದು ನಮ್ಮ ಎರಡನೆಯ ಪ್ರಮುಖ ಬೇಡಿಕೆಯಾಗಿದೆ. ನಾಳೆ ನಾಲ್ಕು ಗಂಟೆಗೆ ಶಾಸಕರ ಭವನದಲ್ಲಿ ಇದರ ಕುರಿತಾದಂತ ಸಮಗ್ರವಾದಂತ ಕೂಲಂಕುಷವಾದಂತ ಚರ್ಚೆ ನಡೆಯಲಿಕ್ಕಿದೆ. ಇದು ಮಲೆನಾಡಿನ ಬಿಕ್ಕಟ್ಟು, ಪ್ರಮುಖ ಬಿಕ್ಕಟ್ಟುಗಳು ಬಗ್ಗೆ ಚರ್ಚೆ ಮಾತ್ರ ಅಲ್ಲ, ಪ್ರಮುಖ ಬಿಕ್ಕಟ್ಟುಗಳ ಪರಿಹಾರ ಹೇಗೆ, ಬಿಕ್ಕಟ್ಟುಗಳ ಬಗ್ಗೆ ನಾವು ಮಾತಾಡ್ಬೋದು. ಬಿಕ್ಕಟ್ಟುಗಳ ಬಗ್ಗೆ ಮಲೆನಾಡು ನೀವು ಬಗ್ಗೆ ಮಾತಾಡ್ತಿದ್ರೆ ಶೆಕೆ ಆಗ್ತಾ ಇದೆ, ನಮ್ಮ ಚಳಿ ಆಗ್ತಾ ಇದೆ, ಅದನ್ನು ಮಾತಾಡ್ಬೋದು, ಅದು ಬೇರೆ ವಿಷಯ. ಆದ್ರೆ ಪರಿಹಾರದ ಸಾಧ್ಯತೆಗಳು ಏನೇನು ಅಂತೇಳಿ ವೈಜ್ಞಾನಿಕವಾಗಿ ನಾಳೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿದೆ. ಅದಕ್ಕೂ ಕೂಡ ನಿಮ್ಗೆಲ್ಲರಿಗೂ ಸ್ವಾಗತ. ಉಳಿದ ಎಲ್ಲ ಪ್ರಮುಖ ಬೇಡಿಕೆಗಳನ್ನ ಈ ಸಮಿತಿ ಅಧ್ಯಕ್ಷರಾದ ಸುಂದರೇಶ್ವರ್ ಮಾತಾಡ್ತಾರೆ.
ಈಗಲೂ ಮಾತಾಡೋದು ವೆಂಕಟೇಶ್ ವೆಂಕಟೇಶ್ ವೆಂಕಟೇಶ್
ಸಾರಿ,
ಆಮೇಲೆ ಲಾಸ್ಟ್ ಲಾಸ್ಟ್
ಆತ್ಮೀಯ ಬಂಧುಗಳೇ, ಈಗಾಗಲೇ ಸಮಿತಿಯ ಉದ್ದೇಶಗಳನ್ನ
ಹ್ಞೂ ಅಷ್ಟು ಎರಡು ಎರಡು ಬಿಟ್ಟು.
ಒಟ್ಟು ಈಗಾಗಲೇ ಸ್ನೇಹಿತರು ಹೇಳಿದಂಗೆ ನಮ್ಮ ಭೌಗೋಳಿಕ ಪ್ರದೇಶ ಹೇಗಿದೆ ಅಂದ್ರೆ, ನೀವು ಸೌತ್ ಕೆನರಾ ಬಾರ್ಡರ್ ಕೆರೆಕಟ್ಟೆ ಅಂತ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತೆ. ಅಲ್ಲಿಂದ ನಂತರ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಈ ಕಡೆ ಬಂದ್ರೆ ಶೃಂಗೇರಿ, ಜೈಪುರ, ಬಾಳೆಹೊನ್ನೂರು ಬಂದ್ರೆ ಅಲ್ಲಿ ಅಲ್ಲಿಗಿಂತ ಕಡಿಮೆ ಮಳೆ ಆಗುತ್ತೆ. ಈ ರೀತಿ ಭೌಗೋಳಿಕ ಪ್ರದೇಶದ ಒಂದು ಅಸಮಾನ ಏನಿದೆ, ಅಸಮಾನತೆ ಏನಿದೆಯೋ ಇಲ್ಲಿ ಬೆಳೆಯುವಂತ ಬೆಳೆಗಳ ಬಗ್ಗೆಯೂ ಕೂಡ ಅದೇ ರೀತಿಯ ಒಂದು ಅಸಮಾನ ಹಂಚಿಕೆ ಆಗ್ತದೆ ಅಲ್ಲಿ. ಹಾಗಾಗಿ ಈ ಅಸಮಾನತೆ ಏನಿದೆಯೋ ಅತಿವೃಷ್ಟಿ ಮತ್ತೆ ಅನಾವೃಷ್ಟಿ ಮತ್ತೆ ಭೌಗೋಳಿಕ ಪ್ರದೇಶದ ಆಧರಿಸಿ ಏನು ಬೆಳೆಗಳು ಬೆಳೀತದೋ ಅಲ್ಲೂ ಕೂಡ ಭೂಮಿಯ ಇತಿಮಿತಿಗಳ ಬಗ್ಗೆನೂ ಕೂಡ ನಾವು ಒಂದಷ್ಟು ಅಧ್ಯಯನ ಮಾಡಬೇಕು ಅಂತೇಳಿ ಈಗ ಅಶೋಕ್ ಸರ್ ಹೇಳಿದ್ರು. ಆ ಸಮಿತಿಗೆ ಗಮನಕ್ಕೆ ಇದು ಆ ಸಮಿತಿಯನ್ನ ರಚನೆ ಮಾಡೋದು ಈ ಉದ್ದೇಶಕ್ಕೋಸ್ಕರ. ಯಾರಿಗೆ ಎಷ್ಟೆಷ್ಟು ಜಮೀನುಗಳು ಬೇಕು, ನಾವು ನೂರಾರು ಸಾವಿರಾರು ಎಕರೆಗಳನ್ನು ಕೇಳ್ತಾ ಇಲ್ಲ, ಮಿತಿಗೊಳಪಟ್ಟ ಒಂದು ಜಮೀನಿಗೆ ಹಕ್ಕುಪತ್ರ ಕೊಡ್ಬೇಕು ಅಂದ್ರೆ ಈ ಕಾರಣಕ್ಕೆ ನಾವು ಕೇಳ್ತಾ ಇದ್ದೀವಿ. ಮತ್ತೆ ನಾಲ್ಕನೇದು, ಈಗಾಗಲೇ ನಾವು ಸಾವಿರಾರು ಸಂಖ್ಯೆಯಲ್ಲಿ ಫಿಫ್ಟಿ ತ್ರೀ, ಫಿಫ್ಟಿ ಸೆವೆನ್ ಮತ್ತೆ ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ ಸಾವಿರಾರು ಜನ ಅರ್ಜಿ ಹಾಕೊಂಡಿದ್ದೀವಿ. ನಮಗೆ ಕನಿಷ್ಠ ಒಂದು ಹಕ್ಕು ಪತ್ರಕ್ಕೂ ಗತಿ ಇಲ್ಲದಂತ ಪರಿಸ್ಥಿತಿ ನಾವು ಮಲೆನಾಡಿನ ಜನ ವಾಸ ಮಾಡ್ತಿದ್ದೀವಿ. ಹಾಗಾಗಿ ಈಗ ಯಾರ್ಯಾರು ಈ ಸಂಬಂಧವಾಗಿ ಅರ್ಜಿಗಳನ್ನ ಹಾಕಿದ್ದಾರೋ ಅವರಿಗೆಲ್ಲರಿಗೂ ಅರ್ಹ ಫಲಾನುಭವಿಗಳಿಗೆ ಈ ಕೂಡಲೇ ಸರ್ಕಾರ ಅವರಿಗೆ ಹಕ್ಕುಪತ್ರಗಳನ್ನ ವಿತರಿಸಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಇನ್ನು ಈ ಮಲೆನಾಡಿನ ಆ ಪರಿಸರ ಉಳಿಬೇಕು ಅಂತ ಹೇಳೋದಕ್ಕೆ ಕೂಗು ಯಾಕೆ ಕೇಳಿ ಬಂದಿದೆ ಅಂತ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಸಿರೂರು ಮತ್ತೆ ವಯನಾಡಲ್ಲಿ ಭೂಕುಸಿತ ಆಗಿರೋದಕ್ಕೆ ಮಲೆನಾಡಿನ ಒತ್ತುವರಿದಾರರೇ ಕಾರಣ ಅಂತ ಹೇಳುವಂತ ವಾದ ಒಂದು ನಗರ ಪ್ರದೇಶದಿಂದ ಕೇಳಿ ಬರ್ತಾ ಇದೆ. ಇದು ನಾವು ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದ್ರೆ ಭೂಮಿ ಹುಟ್ಟಲಿಂದ ಇವತ್ತಿನವರೆಗೂ ಕೂಡ ಬೇರೆ ಬೇರೆ ನೈಸರ್ಗಿಕವಾಗಿ ಗುಡ್ಡ ಜಾರಿ ಹೋಗಿದ್ದಾವೆ, ಕೆಲವು ಮಾನವ ನಿರ್ಮಿತ ಕಾಮಗಾರಿಗಳಿಂದ ಅಭಿವೃದ್ಧಿ ಕೆಲಸಗಳಿಂದಲೂ ಕೂಡ ಆಗಿದೆ. ಆದ್ರೆ ಇದೆಲ್ಲದನ್ನೂ ಕೂಡ ಮಲೆನಾಡಿನ ರೈತರಿಗೆ ತಲೆ ಕಟ್ಟಿದ್ವಿ ಅಂದ್ರೆ ಅದು ಒಳ್ಳೇದಲ್ಲ, ಅದು ಒಳ್ಳೇದ್ ಮಾಡೋದಿಲ್ಲ. ಯಾಕಂದ್ರೆ ಜಾಗತಿಕ ತಾಪಮಾನಕ್ಕೆ ಇವತ್ತಿನ ನಗರೀಕರಣದ ವೈಭೋಗದ ಜೀವನ ಇರ್ಬೋದು, ಯುದ್ಧಗಳು ಇರ್ಬೋದು, ಅಥವಾ ಇನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ಅಭಿವೃದ್ಧಿಗಳು, ಜಲವಿದ್ಯುತ್ ಯೋಜನೆಗಳು ಅಥವಾ ಇನ್ನಿತರೆ ಕಾರಣಗಳಿಗೋಸ್ಕರ ಈ ಪರಿಸರ ನಾಶ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅತಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಮಳೆ ಇವತ್ತು ಮಲೆನಾಡಿನ ಭಾಗದಲ್ಲಿ ಸುರಿತಾ ಇದೆ. ಹಾಗಾಗಿ ಈ ಮಲೆನಾಡಿನ ಆ ಮಲೆನಾಡು ಒಂದೇ ಈ ಪರಿಸರ ನಾಶಕ್ಕೆ ಕಾರಣ ಅಲ್ಲ, ಮಲೆನಾಡಿನ ರೈತರು ಮಾತ್ರ ಪರಿಸರ ನಾಶಕ್ಕೆ ಕಾರಣ ಅಲ್ಲ. ಈ ರೀತಿಯ ಆರೋಪಗಳನ್ನು ಮಾಡೋದನ್ನ ಕೈ ಬಿಟ್ಟು ಒಂದು ಅಧ್ಯಯನ ಕೂಡ ಇವತ್ತು ಆಗಬೇಕಾಗಿದೆ. ಆಮೇಲೆ ನಮಗೆ ಸಮಸ್ಯೆ ಏನಿದೆ ಅಂದ್ರೆ, ಇಷ್ಟೆಲ್ಲ ಆರೋಪಗಳ ಮೇಲೆ ಆರೋಪಗಳ ಮೇಲೆ ಮತ್ತೆ ಮತ್ತೆ ನಾವು ಅಲ್ಲೇ ಬದುಕ್ತಿದೀವಿ, ನೋವಿನೊಂದಿಗೆ ಬದುಕ್ತಾ ಇದೀವಿ. ನಮಗೇನೋ ಅತಿಯಾದ ಐಶ್ವರ್ಯದಿಂದ ಬದುಕ್ತಿದೀವಿ ಅಂತ ಇಲ್ಲ. ಅಡಿಕೆ ರೋಗಕ್ಕೆ ಅಡಿಕೆ ಅಡಿಕೆ ಬೆಳೆಗೆ ಒಂದು ತೊಂಡೆ ರೋಗ ಅಂತೇಳಿ ಒಂದು ರೋಗ ಬರ್ತಾ ಇದೆ. ಇನ್ನೊಂದು ಅತಿ ಹೆಚ್ಚು ಮಳೆ ಆದ ಕಾರಣ ಎಲೆಚುಕ್ಕಿ ರೋಗ ಬರ್ತಾ ಇದೆ, ಕಾಫಿಗೆ ಕೊಳೆ ರೋಗ ಬರ್ತಾ ಇದೆ, ಮೆಣಸು ಕೂಡ ಹಳದಿ ಬಣ್ಣ ಆಗಿ ಅದಕ್ಕೊಂದು ರೀತಿಯ ರೋಗ ಕಾಣ್ತಾ ಇದೆ. ಈಗ ಏನು ಸಂಪೂರ್ಣವಾಗಿ ಆರ್ಥಿಕತೆ ನಷ್ಟ ಅನ್ನೋದು ನಮ್ಮ ಮಲೆನಾಡಿನ ಭಾಗದಲ್ಲೂ ಕೂಡ ಆಗ್ತಾ ಇದೆ. ಹಾಗಾಗಿ ನಾವು ಅದನ್ನೇ ನಂಬ್ಕೊಂಡವರಿಗೆ ಇದೆಲ್ಲಾ ರೋಗಬಾಧೆಗಳು ಈ ರೀತಿಯ ಸರ್ಕಾರಿ ಆದೇಶಗಳು ನಮಗೆ ಮಾರಕ ಉಂಟು ಮಾಡ್ತಿದ್ದಾವೆ. ಹಾಗಾಗಿ ಈ ರೋಗಗಳು ಏನಿದಾವೋ ಇದ್ರ ಬಗ್ಗೆ ಒಂದು ಅಧ್ಯಯನ ತಂಡ ರಚನೆ ಆಗಬೇಕು, ನುರಿತ ವಿಜ್ಞಾನಿಗಳು ಅದರಲ್ಲಿ ಇರಬೇಕು, ಸರ್ಕಾರ ಈ ಕೂಡಲೇ ಕೈಗೊಳ್ಬೇಕು ಅನ್ನೋದು ನಮ್ಮ ಬೇಡಿಕೆ. ಆಮೇಲೆ ನಮಗೆ ಹಕ್ಕುಪತ್ರ ಕೊಡ್ರೆ ಅಂತ ಹೇಳಿದ್ರೆ ಸರ್ಕಾರದ ಹತ್ರ ಅರ್ಜಿ ಯಾವ ಯಾವ ನಮೂನೆಗಳು ಬಂದಿದಾವೋ, ಫಿಫ್ಟಿ ತ್ರೀ ಇರ್ಬೋದು, ಫಿಫ್ಟಿ ಸೆವೆನ್ ಇರ್ಬೋದು, ಈ ಎಲ್ಲಾ ಅರ್ಜಿ ನಮೂನೆಗಳಲ್ಲೂ ನಮಗೆ ಅರ್ಜಿಗಳನ್ನು ಕೇಳಿದ್ದಾರೆ. ಆದ್ರೆ ಮಂಜೂರಿ ಮಾಡಕ್ಕೆ ಏನ್ ಸಮಸ್ಯೆ ಅಂದ್ರೆ ಫೋರ್ ಒನ್ ಕಾರಣ ಆಗ್ತಾ ಇದೆ, ಡೀಮ್ಡ್ ಫಾರೆಸ್ಟ್ ಗಳ ಕಾರಣ ಆಗ್ತಿದಾವೆ. ಇದೆಲ್ಲದೂ ಕೂಡ ಕಾರಣ ಇಟ್ಟು ನಮ್ಮ ಎಲ್ಲಾ ಹಕ್ಕುಗಳನ್ನು ನಿರಾಕರಣೆ ಮಾಡ್ತಿದ್ದಾರೆ. ಇದನ್ನ ಕೂಡಲೇ ಇದು ಬಗೆಹರಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಇಷ್ಟು ನಮ್ಮ ಬೇಡಿಕೆ. ಇನ್ನೆರಡು ಬೇಡಿಕೆ ಇದಾವೆ, ಅಧ್ಯಕ್ಷರು ಅದ್ರ ಬಗ್ಗೆ ಹೇಳ್ತಾರೆ.
ಮಲ್ನಾಡ್ ಮಿತ್ರವೃಂದ, ಮಲ್ನಾಡ್ ರೈತ ಮತ್ತು ಕಾರ್ಮಿಕರ ಹಿತರಕ್ಷಣಾ ಸಮಿತಿಯ ವತಿಯಿಂದ ಪತ್ರಕರ್ತರಿಗೆ ನನ್ನ ಸುಂದರೇಶನ ನಮಸ್ಕಾರ, ಪ್ರತಿಯೊಬ್ಬ ಸುಂದರೇಶನ ನಮಸ್ಕಾರದೊಂದಿಗೆ. ನಾವು ನಮ್ಮ ಮಲ್ನಾಡಿನಲ್ಲಿ ಇವತ್ತು ಬದುಕು ತುಂಬಾ ಕಷ್ಟವಾಗಿದೆ. ಹೇಗೆ ಅಂತ ಹೇಳಿದ್ರೆ, ಒಂದು ಪ್ರಾಣಿಗಿರೋ ಬೆಲೆ ನಮ್ಗಿಲ್ಲ. ಆ ಪ್ರಾಣಿಗಳು, ಒಂದು ಪ್ರಾಣಿ ಸತ್ರೆ ಅಧಿಕಾರಿಗಳು ಹೇಗ್ ಬರ್ತಾರೆ ಫಾರೆಸ್ಟ್ ಅವರು ಅಂದ್ರೆ, ಅದು ಆ ಸಹಜ ಸಾವಾಗಿದ್ರು ಸಹಿತ ಆ ಒಂದು ಮನೆಗಳಿಗೆ ಬಂದು ಅವ್ರು ಯಾವ ತರ ಭೇಟಿ ಕೊಟ್ಟು ಒಂದು ಐವತ್ತು ನೂರು ಜನ ಬಂದು ಮನೆಯಲ್ಲಿರೋ ಹೆಂಗಸರು ಮಕ್ಕಳನ್ನೆಲ್ಲರನ್ನೂ ಉಸಿರು ಕಟ್ಟಿಸಿ ಸಾಯಿಸ್ತಾರೆ. ಆ ಮಟ್ಟದ ಒಂದು ತೊಂದರೆ ಆಗ್ತಾ ಇದೆ. ಅದನ್ನ ನಾವು ಯಾರು ಹೇಳ್ಕೊಡ್ಲಿಕ್ಕೆ ಆಗದೆ ಇರುವಂತ ಒಂದು ವಿಚಾರಗಳಾಗಿದೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಬೇಡಿಕೆಗಳು ಏನು ಅನ್ನೋ ಹೇಳುವಂಥದ್ದನ್ನು ನಾನೀಗ ನಿಮ್ಮ ಮುಂದೆ ಹೇಳ್ತೇನೆ. ಮಲೆನಾಡಿನ ಜನ ಸಾಗುವಳಿ ಮಾಡಿಕೊಂಡು ಬರುತ್ತಿರುವ ಜಮೀನುಗಳನ್ನು ಒತ್ತುವರಿ ಹಣೆಪಟ್ಟಿ ಹಂಚಿ ತೆರವುಗೊಳಿಸಬಾರದು. ಬದಲಿಗೆ ವೈಜ್ಞಾನಿಕ ಮಾನದಂಡವನ್ನು ಅನುಸರಿಸಿ ಮಿತಿಗೊಳಪಟ್ಟ ಹಕ್ಕುಪತ್ರ ವಿತರಿಸಬೇಕು. ಹಕ್ಕುಪತ್ರ ವಿತರಣೆ ತಡೆಯಾಗಿರುವ ಅರಣ್ಯ ಕಾಯ್ದೆಗಳಿಗೆ ತಿದ್ದುಪಡಿ ತರಬೇಕು. ಬದುಕಿಗಾಗಿ ಅಲ್ಲದೆ ಸಂಪತ್ತಿನ ಶೇಖರಣೆಗಾಗಿ ಮಾಡಿರುವ ಒತ್ತುವರಿಗಳನ್ನು ಮಾತ್ರವೇ ತೆರವುಗೊಳಿಸಿ. ಸ್ಥಳೀಯ ಪ್ರತಿನಿಧಿಗಳು, ಮಲೆನಾಡಿನ ಪರಿಸರ ತಜ್ಞರು, ಜನರು, ಜನಪ್ರತಿನಿಧಿಗಳನ್ನು ಒಳಗೊಂಡಂತಹ ಹಾಗೂ ಈ ಅರಣ್ಯ ಕಾಯ್ದೆಗಳು, ಭೂಮಿ ಕಾಯ್ದೆಗಳು ಇವೆಲ್ಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡುವ ಒಂದು ಸಮಿತಿಯನ್ನು ಈ ಕೂಡಲೇ ರಚನೆ ಮಾಡಬೇಕು.
ಅಂದ್ರೆ ನಮ್ಮ ಮಲೆನಾಡಿಗರ ಬದುಕು ನಾವು ನಿಜವಾಗ್ಲೂ ಹೇಳ್ತೀವಿ, ಒಂದೇ ಒಂದು ಗಿಡ ಕಡಿದ್ರೆ ನೂರು ಗಿಡವನ್ನು ನಡ್ತೀವಿ. ನಾವು ನಡುತ್ತಕ್ಕಂತ ಒಂದು ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಪದೇ ಪದೇ ನಾವು ನೆಟ್ಟರು ಸಹಿತ ನಾವು ಅಲ್ಲಿ ಅಡಿಕೆ ನೆಟ್ರೆ ಕೆಳಗಡೆ ಕಾಫಿ ಇರುತ್ತೆ, ಮೆಣಸು ಸಹಿತ ಇರುತ್ತೆ. ಎರಡು ತರದ ನೆರಳು ಭೂಮಿ ಮೇಲೆ ಬೀಳುತ್ತೆ, ನಮ್ಮಿಂದ ಯಾವುದೇ ನಷ್ಟ ಇರೋದಿಲ್ಲ. ಈ ಮಲೆನಾಡಿಗರಿಂದ ಮಲೆನಾಡಿಗರು ನಾಶ ಮಾಡ್ತಾರೆ, ಪರಿಸರ ನಾಶ ಮಾಡ್ತಾರೆ, ಮರ ಕಡಿತಾರೆ, ಇಂಥವೆಲ್ಲವೂ ಸುಳ್ಳು. ಇದು ಅವರ ಅವ್ರು ಸುಮ್ ಸುಮ್ನೆ ಜನರ ಮೇಲೆ ಇದು ಹೇಳಿ ಏನಾದ್ರು ಒಂದು ಕಾರಣ ಕೊಟ್ಟು ಪರಿಸರ ಪರಿಸರ ಹಾಳು ಮಾಡ್ತಿದ್ದಾರೆ ಮಲೆನಾಡಿಗರು ಅಂತ ಮಲೆನಾಡಿಗರನ್ನ ಅಲ್ಲಿಂದ ಬಿಡಿಸ್ಲಿಕ್ಕೆ ಒಂದು ಹುನ್ನಾರ. ಈಗಾಗಲೇ ಎಷ್ಟೋ ವರ್ಷಗಳ ಹಿಂದೆ ಈ ಎಲ್ಲಾ ಅರಣ್ಯಗಳನ್ನು ಈಗ ಅಭಯಾರಣ್ಯಗಳಂತ ಮಾಡಿದ್ದಾರೆ. ಎಷ್ಟೋ ಇಪ್ಪತ್ತೈದು ಸಾವಿರ ಹೆಕ್ಟರ್ ಆ ಭಾಗದಲ್ಲಿ ಬಿಟ್ಟಿದ್ದಾರೆ. ಇಲ್ಲಿ ನಮ್ಮ ಕೊಪ್ಪ ತಾಲೂಕು ಸಂಬಂಧಪಟ್ಟಂಗೆ ತೀರ್ಥಹಳ್ಳಿ, ಕುದುರೆಮುಖ ಈ ಭಾಗದಲ್ಲಿ ಇಪ್ಪತ್ತೈದು ಸಾವಿರ ಹೆಕ್ಟರ್ ನ ಬಿಟ್ಟಿದ್ದಾರೆ ಆವಾಗ್ಲೇ. ಅದ್ರ ಮೇಲೆ ಇಲ್ಲಿ ಹೆಬ್ಬೆ ಇದೆ, ಈ ಕಡೆ ನಾಗರಹೊಳೆ ಇದೆ. ಅದೇ ತರ ನಮ್ಮಲ್ಲಿ ಲಕ್ಷಾಂತರ ಎಕರೆ ಭೂಮಿ ಇದೆ, ಕಾಯ್ದಿರಿಸಿದೆ. ಆದ್ರೂ ಸಹಿತ ರೈತರಿಗೆ ನಮ್ಮಲ್ಲಿ ಅರಣ್ಯ ನಾಶ ಮಾಡ್ತಾರೆ. ಇವರಿಗೆ ದಿನ ದಿನಕ್ಕೊಂದು ಕಾನೂನು ತಂದು ನಮ್ಮನ್ನ ಬದುಕಲಿಕ್ಕೆ ಬಿಡ್ತಾ ಇಲ್ಲ. ದಿನ ಫಾರೆಸ್ಟ್ನವ್ರನ್ನ ಕಂಡ್ರೆ ಏನೋ ಒಂದು ಹುಲಿನ ಸುಣ್ಣ ಬಂದಂಗೆ ಮಾಡ್ತಾರೆ ಈಗ ಜನಗಳು. ಆ ತರದ ಹೆದರಿಕೆ ಭಯ ಇದೆ. ನಮ್ಮನ್ನ ನಮ್ಮ ಶಾಸಕರಾಗ್ಲಿ, ನಮ್ಮನ್ನ ಆಳುವಂತ ಎಂ ಪಿಗಳಾಗ್ಲಿ, ಇವ್ರುಗಳೆಲ್ಲ ಇದನ್ನು ಬಗೆಹರಿಸಬೇಕಿತ್ತು. ಇವ್ರು ಮೊದಲೇ ಇದನ್ನ ತಲೆನಲ್ಲಿ ಯೋಚನೆ ಇಟ್ಕೊಂಡು ಇದನ್ನು ಬಗೆಹರಿಸದಿದ್ರೆ ನಮ್ಗೆ ಈ ತೊಂದರೆ ಇರ್ಲಿಲ್ಲ. ನಮ್ಗೆ ರಾತ್ರಿ ನಿದ್ದೆಗಡಿಸಿದೆ. ಯಾರೂ ಸಹ ಮಲೆನಾಡಲ್ಲಿ ಒಂದು ಈಗ ಒಂದು ಖುಷಿಯಾಗಿ ಇರುವಂತ ಕಾಲನೇ ಅಲ್ಲ, ಅಷ್ಟು ಕಷ್ಟಕರವಾದ ಕಾಲ ಆಗಿದೆ. ಮಳೆ ಅಂತೂ ಜಾಸ್ತಿ ನಿಮ್ಗೆ ಗೊತ್ತಿದೆ ಮಲೆನಾಡು ಭಾಗದಲ್ಲಿ ಹೇಗಿದೆ ಅಂತ. ನಮ್ಮ ಬದುಕು ತುಂಬಾ ತುಂಬಾ ಕಷ್ಟದಲ್ಲಿದೆ. ಮಲೆನಾಡನ್ನ ಉಳಿಸೋದಕ್ಕಾಗಿ ಒಂದು ಸಮಿತಿಯನ್ನ ರಚನೆ ಮಾಡಿ, ಈ ಫಾರೆಸ್ಟ್ ತಜ್ಞರ ಸಮಿತಿಯನ್ನ ರಚನೆ ಮಾಡಿ, ಅದ್ರ ಮುಖಾಂತರ ನಮ್ಮ ಮಲೆನಾಡಿನಲ್ಲಿ ಏನು ಅನ್ಯಾಯ ನಡೀತಾ ಇದೆ, ನಡೆಯಲ್ಲ ಅನ್ನೋದಂಥದ್ದನ್ನ ಕಂಡುಹಿಡಿದು ಸರಿಪಡಿಸ್ಕೊಡ್ಬೇಕನ್ನೋದೇ ನಮ್ಮ ಒಂದು ಬೇಡಿಕೆ. ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಒಂದು ಪ್ರಶ್ನೆ. ಕಳೆದ ಒಂದ್ ತಿಂಗಳ ಹಿಂದೆ ಈಗ ನಾಳೆ ಏನು ಶಾಸಕರ ಭವನದಲ್ಲಿ ಸಭೆ ಮಾಡ್ತಿದ್ರು, ಅದೇ ತರದ ಒಂದು ಸಭೆ ಮಾಡಿದ್ರು ಮಲೆನಾಡಿನ ಒಂದು ಹರೇ ಜ್ಞಾನೇಂದ್ರ, ಪ್ರಕಾಶ್ ಕಮ್ಮರಡಿ ಮತ್ತೆ ವಿಠಲ್ ಹೆಗಡೆ ಇವರೆಲ್ಲ. ಆ ಕೆಲವರು ಅದರಲ್ಲಿ ಮಾಧವ ಗಾಡ್ಗಿಲ್ ವರದಿ ಜಾರಿ ಮಾಡ್ಬೇಕಂತ, ಇನ್ನು ಕೆಲವರು ಕಸ್ತೂರಿ ರಂಗನ್ ವರದಿ ಜಾರಿ ಮಾಡ್ಬೇಕಂತ, ಇನ್ನು ಕೆಲವರು ಯಾವುದೂ ಮಾಡಬಾರ್ದು ಅಂತ. ಈ ತರ ಗೊಂದಲ ಇರುವಂತ ಸಂದರ್ಭದಲ್ಲಿ ಈಗ ನಿಮ್ಮ ಆಗ್ರಹ ಏನ್ ಸರ್?
ಸರ್, ಇದು ಎಲ್ಲವೂ ಇಂಗ್ಲಿಷ್ ನಲ್ಲಿದೆ.
ಒಂದ್ ನಿಮಿಷ, ಎಲ್ಲದೂ ಕೂಡ ಇಂಗ್ಲಿಷ್ ನಲ್ಲಿದೆ. ಕನ್ನಡಕ್ಕೆ ಅದನ್ನು ಪರಿವರ್ತನೆ ಮಾಡಿದ್ರೆ, ಕನ್ನಡದಲ್ಲಿ ಬಂದ್ರೆ ಎಲ್ರಿಗೂ ಅರಿವಾಗುತ್ತೆ. ಕೆಲವರಿಗೆ ಅದೊಂದು ಪ್ರಾಬ್ಲಮ್ ಇರ್ಬೋದು, ಅದನ್ನ ಕೆಲವರು ಹೀಗ್ ಮಾಡಿ ಹಾಗೆ ಮಾಡಿ ಅಂತ ಹೇಳಿರ್ಬೋದು. ಅದ್ರ ಬಗ್ಗೆ ನಮ್ಗೆ ಸರಿಯಾದ ಇದಿಲ್ಲ, ಮಾಹಿತಿ ಇಲ್ಲ. ಇವ್ರು ಹೇಳ್ತಾರೆ ತಗೊಳ್ಳಿ.
ಯಾವ ಗೊಂದಲವೂ ನಮ್ಗಿಲ್ಲ. ಗೊಂದಲ ಇದ್ರೆ ಯಾರು ಮಾತಾಡೋದು ಅವ್ರ ಗೊಂದಲ. ಮಾಧವ ಗಾಡ್ಗಿಲ್ ವರದಿ ಇರ್ಬೋದು, ಕಸ್ತೂರಿ ರಂಗನ್ ವರದಿ ಇರ್ಬೋದು, ಯಾರು ವರದಿ ಕೊಡಕ್ಕೆ ಮಲ್ನಾಡರಿಗೆ ಮಲ್ನಾಡಿನ ತಜ್ಞರು ಅವ್ರು ಯಾರು ಅಲ್ಲ. ಆ ವರದಿಗಳನ್ನ ರಾಜ್ಯ ಸರ್ಕಾರ ಈಗಾಗಲೇ ಕಸ್ತೂರಿ ರಂಗನ್ ವರದಿಯನ್ನ ಸಾರಾಸಗಟಾಗಿ ತಿರಸ್ಕರಿಸಿ ಆಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಬಂದ ಸಿದ್ದರಾಮಯ್ಯ ಸರ್ಕಾರ ಅಷ್ಟು ಗ್ರಾಮ ಪಂಚಾಯತಿಗಳು ರೆಸಲ್ಯೂಷನ್ ಮಾಡಿ ಮಾಡಿ ಆಗಿದೆ. ಈಗಲೂ ಕೂಡ ನಾವು ಸಂಪೂರ್ಣವಾಗಿ ಎರಡೂ ವರದಿಗಳನ್ನ ತಿರಸ್ಕರಿಸಬೇಕು. ಅದರ ಬದಲಿಗೆ ಅಧ್ಯಕ್ಷಗಳದಾಗಿನೇ ಹೊಸ ಸಮಿತಿಯನ್ನ ರಚನೆ ಮಾಡಬೇಕು ಅನ್ನೋದು ನಮ್ದು. ಅಲ್ಲಿ ಬಂದಲ್ಲಿ ಪರಿಸರ ತಜ್ಞರಲ್ಲೇ ಭಿನ್ನಾಭಿಪ್ರಾಯ ಇರ್ಬೋದು. ನಮ್ಮ ಮಲೆನಾಡಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಬಹುತೇಕ ಬಹುಸಂಖ್ಯಾತ ರೈತರಲ್ಲಿ ಸಾಗುವಳಿ ಮಾಡಿದ್ರಲ್ಲಿ ಭೂಮಿ ವಸತಿ ಅಥವಾ ಇದರಲ್ಲಿ ಕಾರ್ಮಿಕರಿರ್ಬೋದು ಅಥವಾ ನಮ್ಮ ಶ್ರಮಜೀವಿಗಳಿರ್ಬೋದು, ಯಾವುದೇ ಅದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ.
ಸರ್, ಮಾಧವ ಗಾಡ್ಗಿಲ್ ವರದಿಯಲ್ಲಿ ಗ್ರಾಮ ಪಂಚ ಮಲೆನಾಡಿನ ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಉನ್ನತ ಮಟ್ಟದ ಒಂದು ಅಧಿಕಾರಿಗಳ ತನಕನೂ ಇದ್ದು ವರದಿ ಮಾಡಿರೋದು ಅಂತ ಹೇಳ್ತಾರೆ, ನಿಜನದು?
ಸುಳ್ಳು.
ಅದು ಅರ್ಧ ಸತ್ಯ.
ಇದಾಗಿದ್ದಾಗ ಒಪ್ಕೊಳ್ಳೋ ಒಪ್ಕೊಳ್ಳದೆ ಇರೋದಕ್ಕೆ ರೀಸನ್ ಏನು ಸರ್? ಅದರಲ್ಲಿ ಯಾವ ತರದ್ದು ಒಂದು ಅಂಶ ಇದೆ?
ಒಪ್ಕೊಳ್ಳೋದಕ್ಕೆ ಅವ್ರು ಯಾರು ಮಲ್ನಾಡಿಗೆ ಬಂದು ಮಲ್ನಾಡಿನ ಯಾವುದೇ ಒಂದು ಡೆಮೋಕ್ರಸಿಯಲ್ಲಿ ಇಲ್ಲಿ ಡಿಸೆಂಟ್ರಲೈಸ್ ಜನರ ಅಭಿಪ್ರಾಯಗಳನ್ನ ಜನಮತಗಳನ್ನ ಮಾಡಬೇಕು. ಸ್ಯಾಟಲೈಟ್ ಅಲ್ಲಿ ಬಂದು ಎಷ್ಟು ಕಾಡಿದೆ ಎಷ್ಟಿದೆ ಮ್ಯಾಪ್ ಅಲ್ಲಿ ಸ್ಯಾಟಲೈಟ್ ಅಲ್ಲಿ ಅಧ್ಯಯನ ಮಾಡಬಾರ್ದು. ಎಲ್ಲ ಗ್ರಾಮ ಪಂಚಾಯತಿಲಿ ಗ್ರಾಮ ಪಂಚಾಯತಿ ನಿರ್ಧಾರ ಮಾಡಬೇಕು, ಗ್ರಾಮ ಅಭಿಪ್ರಾಯ ಹೋಗ್ಬೇಕು ಹೇಳ್ಬೋದು. ಆದ್ರೆ ಯಾವ ಪ್ರದೇಶ ಮಾಧವ ಗಾಡ್ಗಿಲ್ ಹೇಳಿರೋ ಪ್ರಕಾರ ಯಾವ ಪ್ರದೇಶ ಇಕೋ ಸೆನ್ಸಿಟಿವ್, ಯಾವ ಪ್ರದೇಶ ಇಕೋ ಸೆನ್ಸಿಟಿವ್ ಅಲ್ಲ, ಪರಿಸರ ಸೂಕ್ಷ್ಮ ಪ್ರದೇಶ ಅಂದ್ರೆ ಏನು, ಪರಿಸರ ಸೂಕ್ಷ್ಮ ಪ್ರದೇಶ ಅಂದ್ರೆ ಅಲ್ಲ, ಅತಿ ಹೆಚ್ಚು ಮಳೆ ಬೀಳುವ ಚಿರಾಪುಂಜಿಯಲ್ಲಿ ಕಾಡೇ ಇಲ್ಲ, ಕಾಡಿರೋ ಕಡೆ ಮಾತ್ರ ಮಳೆ ಬೀಳುತ್ತ ಇತ್ಯಾದಿಗಳು ಬಹಳ ಪರಿಸರದ ಬಗ್ಗೆ ಇನ್ನೂ ಅನೇಕ ಅಭಿಪ್ರಾಯ ಭೇದಗಳಿವೆ. ಹಾಗಾಗಿ ಆ ವರದಿ ಅವೈಜ್ಞಾನಿಕ. ಯಾವುದೋ ಒಂದು ಒಳ್ಳೆ ಅಂಶ ಇರ್ಬೋದು. ಮಲ್ನಾಡು ಉಳಿಬೇಕು ಅನ್ನೋದ್ರ ಬಗ್ಗೆ ಯಾರು ಭಿನ್ನಾಭಿಪ್ರಾಯ ಇರಲ್ಲ, ಮಲ್ನಾಡಿನ ಪರಿಸರ ಉಳಿಬೇಕು ಅನ್ನೋ ಭಿನ್ನಾಭಿಪ್ರಾಯ ಇರಲ್ಲ.
ಬಹುಶಃ ಈಗಾಗಲೇ ನೀವು ಹೇಳಿದಾಗೆ ಆ ವರದಿ ಮಾಡಿದವರು ಯಾರು ಮಲೆನಾಡಿನ ಅವ ಅಧ್ಯಯನ ಮಾಡಿಲ್ಲ. ಅವರು ಏನು ಸೈಂಟಿಸ್ಟ್ಗಳು, ಇವರು ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಟಾಚಾರದಿಂದ ಆ ವರದಿಯನ್ನು ಮಾಡಿದ್ದಾರೆ. ಅವರು ಮಲೆನಾಡಿನ ಗ್ರಾಮಗಳನ್ನಾಗ್ಲಿ ಮಲೆನಾಡಿನ ಭಾಗದ ಜನ ಮೂಲ ನಿವಾಸಿಗಳನ್ನಾಗ್ಲಿ ಭೇಟಿ ಮಾಡಿ ಒಂದು ವೈಜ್ಞಾನಿಕ ವರದಿಯನ್ನು ಕೊಟ್ಟಿಲ್ಲ.
ಅದು ಸ್ಯಾಟಲೈಟ್ ಮೂಲಕ ಸರ್ವೆ ಮಾಡಿ ಮಾಡಿರೋದ್ರಿಂದ ಅಲ್ಲಿರುವ ಜನರ ಬದುಕಿಗೆ ಸಮಸ್ಯೆ ಆಗುತ್ತೆ. ನೀವು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ಕಸ್ತೂರಿ ರಂಗನ್ ವರದಿಯಲ್ಲಿ ಪ್ರಸ್ತಾಪ ಮಾಡಿರುವಂತೆ ನೀವು ಅಲ್ಲಿನ ರೈತರು ರಾಸಾಯನಿಕಗಳನ್ನು ಬಳಸಬಾರ್ದು ಮತ್ತೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬಾರ್ದು ಅಂತ ಹೇಳ್ತಿದ್ದಾರೆ. ಬಹುಶಃ ನಿಮಗೂ ಗೊತ್ತಿದೆ, ನಿಮ್ ಭಾಗದಲ್ಲೂ ಕೃಷಿಯನ್ನು ನೋಡಿರ್ತೀರಿ. ಪ್ರಸ್ತುತ ಸ್ಥಿತಿ ಸ್ಥಿತಿಯಲ್ಲಿ ಕೃಷಿಯೇ ಲಾಭದಾಯಕ ಆಗುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅದು ಆಹಾರ ಬೆಳೆಗಳಾಗಿರ್ಬೋದು, ವಾಣಿಜ್ಯ ಬೆಳೆಗಳಾಗಿರ್ಬೋದು. ಅದನ್ನು ಬೆಳಿಬೇಕಾದ್ರೆ ಅನಿವಾರ್ಯವಾಗಿ ನಾವಿವತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸಬೇಕು ಮತ್ತೆ ಈ ಕೀಟನಾಶಕಗಳನ್ನ, ಕ್ರಿಮಿನಾಶಕಗಳನ್ನ ಬಳಸಲೇಬೇಕಾಗತ್ತೆ. ಮತ್ತೆ ಅದನ್ನ ಬಳಸದೆ ನೀವು ಕೃಷಿ ಮಾಡಿ ಅಂದ್ರೆ ಈಗಾಗಲೇ ನಾವು ಅದನ್ನ ಬಳಸಿ ಕೃಷಿ ಮಾಡಿದ್ರು ಲಾಭದಾಯಕ ಅಲ್ಲ. ಅದನ್ನ ಬಳಸದೆ ಕೃಷಿ ಮಾಡಿದ್ರೆ ಯಾವುದೇ ಕಾರಣಕ್ಕೆ ನಾವು ಆ ಬೆಳೆಗಳನ್ನ ಬೆಳೆಯಕ್ಕಾಗೋದಿಲ್ಲ, ಬೆಳೆಗಳನ್ನು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ಎರಡು ರೀತಿ ಪರಿಣಾಮ ಆಗುತ್ತೆ. ಒಂದು, ರೈತ ಆರ್ಥಿಕವಾಗಿ ದುರ್ಬಲ ಆಗ್ತಾನೆ ಮತ್ತು ಅವನು ಕೃಷಿಯಿಂದ ವಿಮುಖನಾಗ್ತಾನೆ. ಇನ್ನೊಂದು, ಆಹಾರ ಉತ್ಪಾದನೆ ಕಡಿಮೆ ಆಗತ್ತೆ. ಈ ಎರಡು ಕಾರಣದಿಂದ ನಾನು ಸಣ್ಣ ಎರಡು ಕಾರಣ ಮಾತ್ರ ಹೇಳಿದ್ದೆ, ಉಳಿದಂತೆ ತುಂಬಾ ಅನೇಕ ಅದರಲ್ಲಿ ಕಾರಣಗಳಿದೆ. ಹಾಗಾಗಿ ಅದನ್ನು ನಾವು ಸಾಹಸಕ್ಕಾಗಿ ತಿರಸ್ಕಾರ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೇವೆ.